ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಭಾರತ್ಯೇ ನಮಃ. ಸರಸ್ವತ್ಯೇ ನಮಃ. ತತ್ತನ್ಮಂತ್ರದೇವತಾಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಹರಿ ಓಂ. ಕನಕಪೀತಚೇಲಃ ಕೇವಲಾನಂದಲೀಲಃ ಕಲುಷಹರಣಶೀಲಃ ಕಂಜಮಂದಾರಮಾಲಃ ಕವಿಜನಪರಿಪಾಲಃ ಕಾಲಮೇಘೌಘನೀಲಃ ಕರಿಗಿರಿಶಿಖರಾಗ್ರೇ ಭಾತಿ ಶ್ರೀಲಕ್ಷ್ಮೀಲೋಲಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾದ್ ಭವೇತ್. ಯೋ ವಿಪ್ರಲಂಬ ವಿಪರೀತಮತಿಪ್ರಭೂತಾನ್ ವಾದಾನ್ನಿರಸ್ಯ ಕೃತವಾನ್ ಭುವಿ ತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಮಾನಂದತೀರ್ಥಮುನಿವರ್ಯಮಹಂ ನಮಾಮಿ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಗುರುಮಖಿಲಗುಣಜ್ಞಂ ಸದ್ಗುಣೈಕಾಧಿವಾಸಂ ಶಮದಮಪರಿನಿಷ್ಟಂ ಸತ್ವನಿಷ್ಠಂ ವರಿಷ್ಠಂ ಸಕಲಸುಜನಶಿಷ್ಟಂ ನಿತ್ಯನಿರ್ಧೂತಕಷ್ಟಂ ಹಯಮುಖಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಮೋ ಮಹದ್ಭ್ಯಃ. ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿರುವಂತಹ ರಾಮಪಂಚಕಂ ಎನ್ನುವಂತಹ ಏನು ಸ್ತೋತ್ರ ಇದೆ, ಆ ಸ್ತೋತ್ರದ ಚಿಂತನೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಮೊದಲಿಗೆ ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿರುವಂತಹ ಸ್ತೋತ್ರ ಇದು. ಈ ಸ್ತೋತ್ರಕ್ಕೆ ಯಾಕೆ ಮಹತ್ವ ಅಂತಂದರೆ, ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿದ್ದಕ್ಕೆ ಈ ಸ್ತೋತ್ರಕ್ಕೆ ಮಹತ್ವ. ಯಾಕೆ ಅಂದರೆ, ಎಂಥವರು ವಾದಿರಾಜ ಗುರು ಸಾರ್ವಭೌಮರು ಅಂದರೆ ವಿಶೇಷವಾಗಿ ರಾಮದೇವರ ಉಪಾಸನೆಯನ್ನು ಮಾಡಿದಂತಹ ಮಹಾನುಭಾವರು. ಯಾಕೆ ಅಂದರೆ ರಾಮನ ಉಪಾಸನೆಯ ಫಲವೇನು ಅಂತಂದರೆ, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು, ರಾಜರುಗಳು, ಸಜ್ಜನರುಗಳು ಕಷ್ಟಕಾಲಕ್ಕೆ ಬಂದಾಗ ಅವರನ್ನೆಲ್ಲರನ್ನೂ, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನು ರಕ್ಷಣೆ ಮಾಡುವಂತಹ ಸಾಮರ್ಥ್ಯ ರಾಮನ ಉಪಾಸನೆಯಿಂದ ನಮಗೆ ಸಿಗ್ತದೆ. ಆ ರೀತಿಯಾಗಿ ರಾಮನ ಉಪಾಸನೆಯನ್ನು ವಾದಿರಾಜಗುರು ಸಾರ್ವಭೌಮರು ಮಾಡಿದ್ದಾರೆ. ಅವರ ಚರಿತ್ರೆಯಲ್ಲಿ ಏನಾದರೂ ಗೊತ್ತಾಗುತ್ತಾ ನಮಗೆ ಅಂತಂದರೆ, ವಿಜಯನಗರ ಸಾಮ್ರಾಜ್ಯಕ್ಕೆ ಒಂದು ಕಾಲಕ್ಕೆ ಕಷ್ಟ ಬಂದಿರ್ತದೆ, ದುಡ್ಡಿನ ಕೊರತೆ, ಆರ್ಥಿಕತೆ ಕುಸಿದಿರ್ತದೆ. ಆ ಸಂದರ್ಭದಲ್ಲಿ ಆ ವಿಜಯನಗರ ಸಾಮ್ರಾಜ್ಯದ ರಾಜರುಗಳು ಬಂದು ವಾದಿರಾಜಗುರು ಸಾರ್ವಭೌಮರಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಅವರು ಹಂಪಿ ಕ್ಷೇತ್ರಕ್ಕೆ ಬಂದು ಅಲ್ಲಿದ್ದಂತಹ ವಾಲಿ ಭಂಡಾರವನ್ನು ತೆಗೆದು ತೋರಿಸಿ, ಆ ಅಲ್ಲಿದ್ದಂತಹ ಸಂಪತ್ತು ಅಂದರೆ ವಾಲಿ ಸುಗ್ರೀವರು ಸಂಗ್ರಹ ಮಾಡಿ ಇಟ್ಟಂತಹ ಸಂಪತ್ತು, ಆ ಸಂಪತ್ತನ್ನು ತೆಗೆದು ತೋರಿಸ್ತಾರೆ ಎಲ್ಲರಿಗೂ. ಆ ಸಂಪತ್ತನ್ನು ಬಳಸಿಕೊಂಡು ನೀವು ಸಾಮ್ರಾಜ್ಯವನ್ನು ಬೆಳೆಸಿಕೊಂಡು ಉತ್ತಮವಾದ ಧರ್ಮ ಸಂರಕ್ಷಣೆಗಾಗಿ ಈ ಸಾಮ್ರಾಜ್ಯವನ್ನು ಬೆಳೆಸಿಕೊಂಡು ಬನ್ನಿ ಅಂತ ಅವರಿಗೆ ಈ ಸಂಪತ್ತನ್ನೆಲ್ಲ ಸಿಗುವಂತೆ ಮಾಡಿ ಆಶೀರ್ವಾದ ಮಾಡ್ತಾರೆ. ಮಾಡಿದಾಗ ಆ ಅರಸರು ಕೇಳ್ತಾರೆ, ಸ್ವಾಮಿ ನಿಮಗೆಷ್ಟು ಬೇಕು ಆ ಸಂಪತ್ತನ್ನು ನೀವು ಖಂಡಿತವಾಗಲಿ ಸ್ವೀಕಾರ ಮಾಡ್ಬೋದು ಅಂತ ಹೇಳಿದಾಗ ರಾಜರು ಮಹಾವೈರಾಗ್ಯ ಶಿಖಾಮಣಿಗಳು, ಯಾವ ರೀತಿಯ ಧನದ ಆಸೆ ಯಾವುದೂ ಅವರಿಗಿಲ್ಲ. ಹಾಗಾಗಿ ಅವರೊಂದೇ ಕೇಳಿದರಂತೆ, ವಾಲಿ ಮತ್ತು ಸುಗ್ರೀವರಿಗೆ ಬ್ರಹ್ಮದೇವರು ಕೊಟ್ಟಂತಹ ರಾಮದೇವರು ಮತ್ತು ವಿಠ್ಠಲದೇವರು ಆ ವಾಲಿ ಭಂಡಾರದಲ್ಲಿ ಇದ್ದಾರೆ, ಆ ಎರಡು ಪ್ರತಿಮೆಗಳನ್ನು ನನಗೆ ಕೊಡಿ ಸಾಕು ಅಂತ ವಾದಿರಾಜಗುರು ಸಾರ್ವಭೌಮರು ಹೇಳಿದರಂತೆ. ಅದರಂತೆ ಅರಸರು ಆ ಪ್ರತಿಮೆಗಳನ್ನು ರಾಜರಿಗೆ ಸಮರ್ಪಣೆ ಮಾಡಿದರು ಅಂತ ನಾವು ಕೇಳ್ತೇವೆ. ಈ ರೀತಿಯಾಗಿ ಉತ್ತಮವಾದ ರಾಮನ ಉಪಾಸನೆ ಮಾಡಿದಂತಹ ಮಹಾನುಭಾವರು ವಾದಿರಾಜ ಗುರು ಸಾರ್ವಭೌಮರು. ಅವರ ಉಪಾಸನೆಯ ಫಲವೇನೋ ಎಂಬಂತೆ ಆ ಪ್ರತಿಮೆ, ರಾಮ ಪ್ರತಿಮೆ ಅವರಿಗೆ ಒಲಿದು ಬಂತು. ಇವತ್ತಿಗೂ ನಾವು ವಾದಿರಾಜ ಗುರು ಸಾರ್ವಭೌಮರ ಪರಂಪರೆಯಲ್ಲಿ, ಸಂಸ್ಥಾನದಲ್ಲಿ ನಾವು ಆ ಪ್ರತಿಮೆಯನ್ನು ಕಾಣಲಿಕ್ಕೆ ಸಿಗುತ್ತೆ. ಇವತ್ತಿಗೂ ನಾವು ದರ್ಶನ ಮಾಡಬಹುದು. ಇಂತಹ ಮಹಾನುಭಾವರಾದ ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿದಂತಹ ಸ್ತೋತ್ರ ಈ ರಾಮಪಂಚಕ. ಇಂತಹ ಸ್ತೋತ್ರದ ಚಿಂತನೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಮೊದಲನೆಯ ಶ್ಲೋಕ ಹೀಗಿದೆ. ಪ್ರಾತಸ್ಮರಾಮಿ ರಘುನಾಥ ಪದಾರವಿಂದಂ ಮಂದಸ್ಮಿತಂ ಮಧುರಭಾಷ ವಿಶಾಲ ಫಾಲಂ ಕರ್ಣಾವಲಂಬಿ ಚಲಕುಂಡಲ ಲೋಲಗಂಡಂ ಕರ್ಣಾಂತ ದೀರ್ಘ ನಯನಂ ನಯನಾಭಿರಾಮಂ ಅಂತ. ಪ್ರಾತಸ್ಮರಾಮಿ ರಘುನಾಥ ಪದಾರವಿಂದಂ. ಬೆಳಿಗ್ಗೆ ಕಾಲ ಎದ್ದು ನಾನು ಶ್ರೀರಾಮಚಂದ್ರ ದೇವರ ಪಾದಕಮಲಗಳನ್ನು ನಾನು ಸ್ಮರಣೆ ಮಾಡ್ತೇನೆ. ಅಂದರೆ ಪ್ರಾತಃ ಕಾಲ ಅಂತ ಹೇಳಿದ್ದಾರೆ ಅಂದರೆ ನಾವೇನು ತಿಳ್ಕೊಳ್ಬೇಕು, ಬೆಳಿಗ್ಗೆಯಿಂದ ಹಿಡಿದು ಇಡೀ ದಿವಸ ನಾವು ಶ್ರೀರಾಮಚಂದ್ರ ದೇವರ ಸ್ಮರಣೆಯನ್ನು ಮಾಡಬೇಕು ಅಂತ ವಾದಿರಾಜರ ಅಭಿಪ್ರಾಯ. ಅದಕ್ಕೆ ದಾಸರು ಕೂಡ ಒಂದು ಮಾತು ಹೇಳ್ತಾರೆ, ರಾಮ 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 ಸೀತ ರಾಮ ಎನ್ನಿರೋ ಆ ಮಹಾಪತಿಯ ದಿವ್ಯ ನಾಮ ಅಂದಿಗೋದಗದೋ ರಾಮ ರಾಮ. ಅಂದಿಗೋದಗದೋ ಅಂತಂದ್ರೆ ಸಾಯುವ ಕಾಲದಲ್ಲಿ ನಮಗೆ ಪರಮಾತ್ಮನ ಸ್ಮರಣೆ ಅನ್ನೋದು ಒದಗಿ ಬರಬೇಕು. ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ಅಂತ ಶ್ರೀಮದಾಚಾರ್ಯರು ಹೇಳಿದಂತೆ ಅಂತ್ಯಕಾಲದಲ್ಲಿ ಆ ಶ್ರೀರಾಮಚಂದ್ರ ದೇವರ ಸ್ಮರಣೆ ನಮಗೆ ಬರಬೇಕು ಅಂತಂದರೆ ಬೆಳಗ್ಗಿಂದ ಹಿಡಿದು ರಾತ್ರಿಯವರೆಗೂ ಇಡೀ ಜನ್ಮ ನಾವು ಆ ಶ್ರೀರಾಮಚಂದ್ರ ದೇವರ ಪಾದಾರವಿಂದಗಳನ್ನು ನಾವು ಸ್ಮರಣೆ ಮಾಡ್ತಾ ಇರಬೇಕು. ಅದನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ವಾದಿರಾಜ ಗುರು ಸಾರ್ವಭೌಮರು. ಪ್ರಾತಸ್ಮರಾಮಿ ರಘುನಾಥ ಪದಾರವಿಂದಂ. ಬೆಳಿಗ್ಗೆ ನಾನು ಎದ್ದು ಆ ಶ್ರೀರಾಮಚಂದ್ರ ದೇವರ ಪಾದಗಳನ್ನು ನಾನು ಸ್ಮರಣೆ ಮಾಡ್ತೇನೆ ಅಂತ ಅವರು ತಿಳಿಸಿಕೊಡ್ತಾ ಇದ್ದಾರೆ. ನಾವು ಕೂಡ ಅದೇ ರೀತಿಯಲ್ಲಿ ಬೆಳಿಗ್ಗೆಯಿಂದ ಹಿಡಿದು ರಾಮಚಂದ್ರ ದೇವರ ಸ್ಮರಣೆಯನ್ನು ಮಾಡಬೇಕು ಅಂತ ನಾವು ನಮಗೆ ತಿಳ್ಕೊಂಡಂಗಾಗುತ್ತೆ. ಮುಂದೆ ಮಂದಸ್ಮಿತಂ, ಶ್ರೀರಾಮಚಂದ್ರ ದೇವರು ಹೇಗಿದ್ದಾರೆ ಅನ್ನೋದನ್ನು ವರ್ಣನೆ ಮಾಡ್ತಾ ಹೋಗ್ತಾರೆ. ಮಂದಸ್ಮಿತಂ, ಶ್ರೀರಾಮಚಂದ್ರ ದೇವರ ಮುಖದಲ್ಲಿ ಮಂದಹಾಸ, ಮುಗುಳು ನಗೆ ಇದೆಯಂತೆ. ಮತ್ತೇನಪ್ಪ ಅಂತಂದ್ರೆ ಮಧುರ ಭಾಷ ವಿಶಾಲ ಫಾಲಂ, ರಾಮಚಂದ್ರ ದೇವರು ಮಾತಾಡಿದ್ರೆ ಕೇಳ ಕೇಳ ಅನ್ನೋಂಗಿರ್ತಿತ್ತಂತೆ. ಅಂದ್ರೆ ಮಧುರವಾದ ಧ್ವನಿ, ಉತ್ತಮವಾದ ಪದಗಳು ಶ್ರೀರಾಮಚಂದ್ರ ದೇವರ ಬಾಯಿಂದ ಬರ್ತಾ ಇತ್ತಂತೆ. ಮಧುರವಾದ ಭಾಷಣ ಶ್ರೀರಾಮಚಂದ್ರ ದೇವರದ್ದು. ಮತ್ತಿನ್ನೇನಪ್ಪ ಅಂತಂದ್ರೆ ಶ್ರೀರಾಮಚಂದ್ರ ದೇವರ ಹಣೆ ಹೇಗಿತ್ತು ಅಂತಂದ್ರೆ ವಿಶಾಲ ಫಾಲಂ, ವಿಶಾಲವಾದಂತಹ ಅಗಲವಾದಂತಹ ಉದ್ದವಾದಂತಹ ಹಣೆ ಶ್ರೀರಾಮಚಂದ್ರ ದೇವರ ಹಣೆಯಂತೆ, ಉತ್ತಮವಾದ ಒಂದು ಲಕ್ಷಣದಿಂದ ಕೂಡಿದಂತಹ ಹಣೆ ಶ್ರೀರಾಮಚಂದ್ರ ದೇವರದ್ದು. ಮತ್ತೇನಪ್ಪ ಅಂದ್ರೆ ಕರ್ಣಾವಲಂಬಿ ಚಲಕುಂಡಲ ಲೋಲಗಂಡಂ, ಆ ಶ್ರೀರಾಮನ ಕಿವಿಯಲ್ಲಿ ಏನಿದೆ ಅಂತಂದ್ರೆ ಕರ್ಣಕುಂಡಲ ಇದೆಯಂತೆ. ಅದು ಏನಾಗಿದೆ ಅಂತಂದ್ರೆ ಆ ಶ್ರೀರಾಮಚಂದ್ರ ದೇವರ ಕಿವಿಯನ್ನ ಆಶ್ರಯಿಸಿದೆಯಂತೆ ಆ ಕುಂಡಲ. ಮತ್ತೇನಪ್ಪ ಅಂತಂದ್ರೆ ಶ್ರೀರಾಮಚಂದ್ರ ದೇವರು ಮಾತಾಡುವಾಗ, ನಗುವಾಗ, ನಡೆಯಬೇಕಾದಾಗೆಲ್ಲ ಆ ಕುಂಡಲ ಛಲ ಅಂದ್ರೆ ಅಳ್ಳಾಡ್ತಾ ಇತ್ತಂತೆ. ಅಳ್ಳಾಡಿ ಅದು ಎಲ್ಲಿ ತಾಕ್ತಾ ಇತ್ತಪ್ಪ ಆ ಕುಂಡಲ ಅಂತಂದ್ರೆ ಶ್ರೀರಾಮಚಂದ್ರ ದೇವರ ಅಕ್ಕಪಕ್ಕ, ಅಂದ್ರೆ ಇವತ್ತಿನ ಕೆನ್ನೆ ಅಂತ ಆ ಅಕ್ಕಪಕ್ಕದ ಸ್ಥಾನಗಳಲ್ಲಿ ಆ ಕುಂಡಲ ಹೀಗೆ ಜೋತು ಬಿದ್ದಿರ್ತದೆ ಅಳ್ಳಾಡ್ತಾ. ಆ ಕುಂಡಲಗಳು ಅಳ್ಳಾಡುವಂತಹ ಏನು ಆ ಗಲ್ಲಗಳಿದೆ, ಆ ಉತ್ತಮವಾದಂತಹ ಆ ಒಂದು ಗಲ್ಲಗಳಿಂದ ಪರಮಾತ್ಮ ಕೂಡಿದ್ದಾನಂತೆ. ಅಂದರೆ ಕಿವಿಗೆ ಜೋತು ಬಿದ್ದಂತಹ ಆ ಕುಂಡಲ, ಅಳ್ಳಾಡುವಂತಹ ಕುಂಡಲದಿಂದ ಕೂಡಿದಂತಹ ಆ ಕುಂಡಲ ಸ್ಪರ್ಶ ಮೇಲಿಂದ ಮೇಲೆ ಆಗ್ತಾ ಇರುವಂತಹ ಆ ಒಂದು ಮುಖದ ಅಕ್ಕಪಕ್ಕ ಕೆನ್ನೆಯ ಭಾಗಗಳನ್ನ ಪರಮಾತ್ಮ ಹೊಂದಿದ್ದಾನಂತೆ ನೋಡ್ಲಿಕ್ಕೆ ಶ್ರೀರಾಮಚಂದ್ರ. ಮತ್ತೆ ಏನು ಅಂದ್ರೆ ಕರ್ಣಾಂತ ದೀರ್ಘನಯನಂ, ಪರಮಾತ್ಮನ ಕಣ್ಣು ಹೇಗಿತ್ತಪ್ಪ ಅಂತಂದ್ರೆ ಆ ಕಣ್ಣು ದೀರ್ಘನಯನಂ ಅಂದ್ರೆ ಚಿಕ್ಕ ಕಣ್ಣಲ್ಲಂತೆ ಪರಮಾತ್ಮನದ್ದು, ಒಳ್ಳೆ ಉದ್ದವಾದಂತಹ ಕಣ್ಣು, ಅಂದ್ರೆ ಈ ಕಿವಿಯವರೆಗೂ ಆ ತುದಿ ಹೋಗಬೇಕು, ಆ ರೀತಿಯಾದಂತಹ ಉತ್ತಮವಾದ ದೊಡ್ಡದಾದಂತಹ ಕಣ್ಣು ಶ್ರೀರಾಮಚಂದ್ರನದ್ದಂತೆ. ಮತ್ತೇನು ಅಂದ್ರೆ ನಯನಾಭಿರಾಮಂ, ಯಾರು ಶ್ರೀರಾಮಚಂದ್ರನನ್ನ ನೋಡ್ತಾರೋ ಅಂಥವರಿಗೆ ಕಣ್ಣಿಗೂ ಆನಂದವಾಗ್ತಿತ್ತಂತೆ, ಮನಸ್ಸಿಗೂ ಆನಂದವಾಗ್ತಿತ್ತಂತೆ. ಆ ರೀತಿಯಾದಂತಹ ಪರಮಾತ್ಮನ ರೂಪ ಅಂದರೆ ನೋಡುಗರಿಗೆ ಕಣ್ಣಿಗೂ ಮನಸ್ಸಿಗೂ ಆನಂದದಾಯಕವಾದಂತಹ ಪರಮಾತ್ಮನ ರೂಪ ಈ ರೀತಿಯಾಗಿ ರಾಮಚಂದ್ರ ಇದ್ದಾನೆ. ಪ್ರಾತಃ ಕಾಲದಲ್ಲಿ ಇಂಥ ರಾಮಚಂದ್ರ ದೇವರನ್ನು ನಾವು ಸ್ಮರಣೆ ಮಾಡಬೇಕು ಅಂತ ವಾದಿರಾಜ ಗುರು ಸಾರ್ವಭೌಮರು ಈ ಮೊದಲನೆಯ ಶ್ಲೋಕದಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ.
ಮುಂದಿನ ಶ್ಲೋಕದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಮತ್ತೆ ಪ್ರಾತರ್ಭಜಾಮಿ ರಘುನಾಥ ಪದಾರವಿಂದಂ ರಕ್ಷೋಗಣಾಯ ಭಯದಂ ವರದಂ ದ್ವಿಜೇಭ್ಯಃ ಯದ್ರಾಜ್ಯ ಸಂಸದಿ ವಿಭಜ್ಯ ಮಹೇಶ ಚಾಪಂ ಸೀತಾಕರಗ್ರಹಣ ಮಂಡಲಮಾಪ ಸದ್ಯಃ. ಮತ್ತೆ ಪ್ರಾತಃ ಕಾಲದಲ್ಲಿ ನಾನು ಶ್ರೀರಾಮಚಂದ್ರ ದೇವರ ಪಾದಕಮಲಗಳನ್ನು ನಾನು ಭಜಿಸ್ತೇನೆ ಅಂತ ಮತ್ತೆ ಅವರು ಹೇಳ್ತಾ ಇದ್ದಾರೆ. ಮತ್ತೇನಪ್ಪ, ಹೇಗಿದ್ದಾನೆ ಮತ್ತೆ ಶ್ರೀರಾಮಚಂದ್ರ ಅಂತಂದರೆ, ರಕ್ಷೋಗಣಾಯ ಭಯದಂ ವರದಂ ದ್ವಿಜೇಭ್ಯಃ, ಈ ವಾಕ್ಯದಿಂದ ಒಂದು ಉತ್ತಮವಾದ ರಾಮಚರಿತ್ರೆಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ವಾದಿರಾಜ ಗುರು ಸಾರ್ವಭೌಮರು. ಏನು ಅಂದರೆ, ವಿಶ್ವಾಮಿತ್ರ ಋಷಿಗಳು ಒಂದು ಯಜ್ಞವನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಅಂದುಕೊಂಡಿದ್ದಾಗ ಮಾರೀಚ ಸುಬಾಹು ಅನ್ನುವಂತಹ ರಾಕ್ಷಸರು ಬೇರೆ ಬೇರೆ ರಾಕ್ಷಸರ ಗಣಗಳನ್ನು ಸೇರಿಸಿಕೊಂಡು ಅವರು ಯಾಗಯಜ್ಞಗಳಿಗೆ ವಿಘ್ನವನ್ನು ಮಾಡ್ತಾ ಇರ್ತಾರೆ. ಮಾಡ್ತಿರಬೇಕಾದ್ರೆ ವಿಶ್ವಾಮಿತ್ರರು ಆಲೋಚನೆ ಮಾಡ್ತಾರೆ, ಇವರನ್ನು ಹೇಗಾದರೂ ಸಂಹಾರವನ್ನು ಮಾಡಬೇಕು, ಇವರಿದ್ರೆ ಈ ಯಾಗಯಜ್ಞಗಳಾಗೋದಿಲ್ಲ ಅಂತ ತೀರ್ಮಾನ ಮಾಡಿ ದಶರಥನ ಆಸ್ಥಾನಕ್ಕೆ ಬಂದು, ದಶರಥ, ನಿನ್ನ ಮಗನಾದಂತಹ ರಾಮಚಂದ್ರನನ್ನು ಕಳಿಸಿಕೊಡಬೇಕು, ಕಳಿಸಿಕೊಟ್ರೆ ಅವನು ಬಂದು ಈ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿ ಯಾಗ ಸಮಾಪ್ತಿಯಾಗುವಂತೆ ಅವನು ಮಾಡಿಕೊಡಬೇಕು ಶ್ರೀರಾಮಚಂದ್ರ ಅಂತ ದಶರಥನ ಬಳಿ ಬಂದು ಕೇಳ್ತಾರೆ. ಕೇಳಿದಾಗ ದಶರಥ ಮಹಾರಾಜನಿಗೆ ರಾಮನ ಮೇಲೆ ಎಲ್ಲಿಲ್ಲದ ಪ್ರೀತಿ, ರಾಮನನ್ನು ಕಳಿಸಿಕೊಡ್ಲಿಕ್ಕೆ ಅವನಿಗೆ ಮನಸ್ಸಾಗುವುದಿಲ್ಲ. ವಿಶ್ವಾಮಿತ್ರ ಋಷಿಗಳೇ, ನಾನೇ ಬರ್ತೇನೆ, ಸರ್ವ ಸೈನ್ಯವನ್ನು ಹೊತ್ತು ನಾನೇ ಬಂದು ಯುದ್ಧ ಮಾಡಿ ಯಾಗ ರಕ್ಷಣೆಯನ್ನು ನಾನು ಮಾಡ್ತೇನೆ, ನೀವು ಯಾಗವನ್ನು ಮುಂದುವರಿಸಬಹುದು ಅಂತ ಹೇಳಿದಾಗ, ಇಲ್ಲ, ನನಗೆ ಶ್ರೀರಾಮಚಂದ್ರನೇ ಬೇಕು ಅಂತ ವಿಶ್ವಾಮಿತ್ರ ಋಷಿಗಳು ಕೇಳಿದಾಗ ಅಲ್ಲಿ ಮತ್ತೆ ವಸಿಷ್ಠ ಋಷಿಗಳು ಸಹಿತ ಚಿಂತೆ ಮಾಡಬೇಡ ದಶರಥ, ಸಾಮಾನ್ಯನಲ್ಲ ನಿನ್ನ ಮಗ ರಾಮಚಂದ್ರ, ಅವನನ್ನು ಕಳಿಸಿಕೊಡು, ಅವನು ಹೋಗಿ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡಿ ಯಾಗಕ್ಕೆ ಅನುಕೂಲವನ್ನು ಮಾಡಿಕೊಡ್ಲಿ ಅಂತ ವಸಿಷ್ಠರು ಹೇಳಿದ ಮೇಲೆ ಚೂರು ಧೈರ್ಯ ಮಾಡಿದ್ನಂತೆ. ಆದರೂ ಕಳಿಸುವ ಮನಸ್ಸಿಲ್ಲ, ಮಗನ ಮೇಲೆ ಅಷ್ಟು ಪ್ರೀತಿ, ಚಿಕ್ಕ ಹುಡುಗ ಶ್ರೀರಾಮ, ಹಾಗಾಗಿ ಕಳಿಸುವ ಧೈರ್ಯವಿಲ್ಲದೆ ವಿಶ್ವಾಮಿತ್ರರೊಟ್ಟಿಗೆ ಕಳಿಸಿಕೊಟ್ಟನಂತೆ ರಾಮಚಂದ್ರ ದೇವರನ್ನ. ರಾಮದೇವರು ಬಂದ ತಕ್ಷಣ ಏನು ಮಾಡಿದರು ಅಂತಂದರೆ, ಆ ಯಾಗ ಶುರುವಾಗಿದೆ. ಶುರುವಾದಾಗ ಅವರು ಏನು ವಿಘ್ನಕ್ಕಾಗಿ ಆ ಅಸುರರೆಲ್ಲ ಬಂದರೋ ಆ ಅಸುರರನ್ನೆಲ್ಲ ಸಂಹಾರ ಮಾಡಿದ. ಸುಬಾಹು ಅವನೂ ಕೂಡ ಸಾಯ್ತಕ್ಕಂಥವನಾದ. ಆದರೆ ಮಾರೀಚ ಸಾಯಲಿಲ್ಲಂತೆ. ಅವನು ಎಷ್ಟೋ ಯೋಜನೆಗಳ ದೂರ ಹೋಗಿ ತಾನು ಬಿದ್ದ. ನಂತರದಲ್ಲಿ ಮತ್ತೆ ಮಾರೀಚ ಬರೋದು ಯಾವಾಗ ಅಂತಂದರೆ, ಈ ಸೀತೆಯನ್ನ ಅಪಹರಣ ಮಾಡಬೇಕು ಅಂತ ರಾವಣ ಯಾವಾಗ ಚಿಂತಿಸ್ತಾನೆ. ಅವಾಗ ಅವನು ಮಾರೀಚನನ್ನ ಕರೆದು ನೀನು ಮಾಯಾಜಿಂಕೆ ಆಗಬೇಕು ಅಂತ ಆದೇಶ ಮಾಡ್ತಾನೆ. ಅವಾಗ ಮಾರೀಚ ಒಂದು ಮಾತು ಹೇಳ್ತಾನೆ, ರಾಮದೇವರ ಬಾಣದ ಒಂದು ಬಲ ಏನು, ಶ್ರೀರಾಮಚಂದ್ರ ದೇವರ ಸಾಮರ್ಥ್ಯವೇನು ಅಂತ ನಿನಗೆ ಗೊತ್ತಿಲ್ಲ. ತುಂಬ ದೊಡ್ಡ ಸಾಮರ್ಥ್ಯವನ್ನು ಹೊಂದಿದ್ದಾನೆ ಶ್ರೀರಾಮಚಂದ್ರ, ನಾನದನ್ನ ತಿಳಿದಿದ್ದೇನೆ, ಹೀಗಾಗಿ ನನಗೆ ಭಯವಾಗ್ತದೆ, ನಾನು ಈ ಒಂದು ನಿನ್ನ ಕಾರ್ಯಕ್ಕೆ ನಾನು ಅನುಕೂಲ ಮಾಡೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಿದ್ನಂತೆ ಮಾರೀಚ. ಅಂದರೆ ಇದರಿಂದ ಏನು ಗೊತ್ತಾಗುತ್ತೆ, ಎಲ್ಲ ರಾಕ್ಷಸರ ಗಣಕ್ಕೇನೆ ಏನಾಗ್ತಿತ್ತು, ಭಯವಾಗ್ತಿತ್ತಂತೆ ಶ್ರೀರಾಮಚಂದ್ರನನ್ನ ಕಂಡ್ರೆ. ಅದನ್ನೇ ಹೇಳಿದರು, ರಕ್ಷೋ ಗಣಾಯ ಭಯದಂ. ಆ ಸುಬಾಹು ಮುಂತಾದ ಎಲ್ಲ ಅಸುರನ್ನ ಸಂಹಾರ ಮಾಡಿದ್ದ, ಶ್ರೀರಾಮನಿಂದ ಪೆಟ್ಟು ತಿಂದಿದ್ದ ಮಾರೀಚ. ಆ ಪೆಟ್ಟು ಏನು ಅನ್ನೋದನ್ನ ಅವನು ಚೆನ್ನಾಗಿ ತಿಳ್ಕೊಂಡಿದ್ದ. ಆದ್ರಿಂದ ರಾಮಚಂದ್ರ ದೇವರು ಅಂದ್ರೆ ಅವನಿಗೆ ಭಯ. ಹೀಗಾಗಿ ಎಲ್ಲ ಅಸುರರನ್ನ, ರಾವಣಾಸುರನವರೆಗೂ ಎಲ್ಲ ಅಸುರನನ್ನ ಅಸುರರನ್ನ ಸಂಹಾರ ಮಾಡಿದಂತಹ ಪರಾಕ್ರಮಶಾಲಿ ಶ್ರೀರಾಮಚಂದ್ರ. ಹಾಗಾಗಿ ಆ ರಾಮಚಂದ್ರ ಹೇಗಿದ್ದಪ್ಪ ಅಸುರರಿಗೆ ಅಂತಂದ್ರೆ ಭಯದಂ, ಶ್ರೀರಾಮಚಂದ್ರನ ಕಂಡ್ರೆ ಎಲ್ಲ ಅಸುರರು ಭಯಭೀತರಾಗ್ತಿದ್ರಂತೆ. ಈ ರೀತಿಯಾಗಿ ಇದ್ದ. ಅಂದ್ರೆ ರಕ್ಷೋಗಣಾಯ ಭಯದಂ ಅನ್ನುವ ಈ ವಾಕ್ಯದಿಂದ ವಿಶ್ವಾಮಿತ್ರ ಋಷಿಗಳು ಏನು ಆ ರಾಕ್ಷಸರ ಸಂಹಾರಕ್ಕಾಗಿ ರಾಮಚಂದ್ರನ ಕರ್ಕೊಂಡು ಬಂದಿದ್ರೋ, ಆ ರಾಮಚಂದ್ರ ದೇವರ ಆ ಅಸುರನ್ನೆಲ್ಲ ಸಂಹಾರ ಮಾಡಿದ್ದನ್ನ, ಅವರಿಗೆ ಭಯಪಡಿಸಿದ್ದನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ವಾದಿರಾಜರು. ಮುಂದೆ ವರದಂ ದ್ವಿಜೇಭ್ಯ, ವಿಶ್ವಾಮಿತ್ರ ಋಷಿಗಳು ಯಾರು? ದ್ವಿಜಶ್ರೇಷ್ಠರೇ. ಅವರು ಯಾಗಯಜ್ಞಗಳನ್ನ ಮಾಡ್ತಾ ಇದ್ದಾರಾದ್ರಿಂದ ವರದಂ ಸಕಲ ರೀತಿಯಾದ, ವ ಅಂತಂದ್ರೆ ಬಲವನ್ನು, ರ ಅಂತಂದ್ರೆ ಸುಖ, ಅಂದ್ರೆ ಸುಖವನ್ನು ವಿಶ್ವಾಮಿತ್ರರಿಗೆ ಕೊಟ್ಟ, ಬಲವನ್ನು ವಿಶ್ವಾಮಿತ್ರರಿಗೆ ಕೊಟ್ಟು, ಸ್ವಾ ನಾನಿದ್ದೇನೆ ಚಿಂತೆ ಮಾಡಬೇಡ್ರಿ ಅಂತ ಅಭಯವನ್ನು ಕೊಟ್ಟು ಅವರಿಗೆ ಬಲವನ್ನು ತುಂಬಿ ಏನು ಮಾಡಿದ, ಅಲ್ಲೆಲ್ಲ ಇದ್ದಂತಹ ರಾಕ್ಷಸರನ್ನೆಲ್ಲ ಓಡಿಸಿ ಅವರನ್ನು ಕೊಂದು ದ್ವಿಜರಾದಂತಹ ವಿಶ್ವಾಮಿತ್ರರೇ ಮೊದಲಾದ ಎಲ್ಲ ಋಷಿಗಳು ಹಮ್ಮಿಕೊಂಡಂತಹ ಈ ಯಾಗಯಜ್ಞಗಳನ್ನು ಪೂರ್ಣವಾಗುವಂತೆ ಅನುಗ್ರಹ ಮಾಡಿದ ಶ್ರೀರಾಮ. ಹಾಗಾಗಿ ಅಸುರರಿಗೆ ಭಯಪ್ರದನಾದ, ಎಲ್ಲ ದ್ವಿಜರಿಗೆ ತಾನು ವರದ ವರವನ್ನು ಕೊಡ್ತಕ್ಕಂಥವನಾದ ಶ್ರೀರಾಮಚಂದ್ರ ಅಂತ ಈ ಅದ್ಭುತವಾದಂತಹ ಈ ಚರಿತ್ರೆಯನ್ನ ಒಂದು ವಾಕ್ಯದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಹೆಣೆದಿದ್ದಾರೆ. ಮತ್ತೇನಪ್ಪಾ ಅಂತಂದ್ರೆ ಯದ್ರಾಜ್ಯ ಸಂಸದಿ ವಿಭಜ್ಯ ಮಹೇಶ ಚಾಪಂ. ಇದೆಲ್ಲ ಆದ ಮೇಲೆ ವಿಶ್ವಾಮಿತ್ರ ಋಷಿಗಳು ಏನು ಮಾಡ್ತಾರೆ, ರಾಮನನ್ನ ಮತ್ತೆ ಲಕ್ಷ್ಮಣನನ್ನ ಕರ್ಕೊಂಡು ಮಿಥಿಲಾಪಟ್ಟಣಕ್ಕೆ ಬರ್ತಾರೆ. ಅಲ್ಲಿ ಸೀತೆಯ ಸ್ವಯಂವರ, ಶಿವಧನಸ್ಸನ್ನು ಇಟ್ಟಿರ್ತಾರೆ. ಯಾರು ಶಿವಧನಸ್ಸನ್ನು ಮುರಿತಾರೋ ಅವಳಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿಕೊಡ್ತೇನೆ ಅಂತ ರಾಜ ಹೇಳಿರ್ತಾನೆ, ಜನಕ ಮಹಾರಾಜ. ಹಾಗಾಗಿ ಎಲ್ಲರೂ ಆ ಸ್ವಯಂವರಕ್ಕೆ ಬಂದು ಸೇರಿರ್ತಾರೆ. ಆ ಸ್ವಯಂವರಕ್ಕೆ ವಿಶ್ವಾಮಿತ್ರ ಋಷಿಗಳು ರಾಮಚಂದ್ರ ದೇವರನ್ನ ಲಕ್ಷ್ಮಣನನ್ನ ಕರ್ಕೊಂಡು ಬರ್ತಾರೆ. ಬಂದ ಮೇಲೆ ಯಾರಿಂದಲೂ ಕೂಡ ಆ ಶಿವಧನಸ್ಸನ್ನು ಮುರಿಲಿಕ್ಕೆ ಆಗಲಿಲ್ಲ. ಶ್ರೀರಾಮಚಂದ್ರ ತಾನು ಬಂದ, ಆ ಶಿವಧನಸ್ಸನ್ನು ಹಿಡಿದ. ಯಾಕೆ ಅದಕ್ಕೆ ಶಿವಧನಸ್ಸು ಅಂತ ಕರೀತಾರೆ ಅಂದರೆ, ರುದ್ರದೇವರು ಅನುಗ್ರಹ ಮಾಡಿ ಪ್ರಸಾದ ರೂಪದಲ್ಲಿ ಕೊಟ್ಟಂತಹ ಧನಸ್ಸಂತದು, ಹಾಗಾಗಿ ಅದನ್ನು ಶಿವಧನಸ್ಸು ಅಂತ ಕರೀತಾರೆ. ಅಂತಹ ಶಿವಧನಸ್ಸನ್ನ ಎಡಗೈಯಲ್ಲಿ ರಾಮಚಂದ್ರ ದೇವರು ಹಿಡಿದು ಹಿಡಿದುಕೊಂಡು ಆ ಧನಸ್ಸಿಗೆ ಒಂದು ದಾರ ದಾರ ಇರುತ್ತೆ, ಅಂದರೆ ಆ ದಾರವನ್ನು ಪೋಣಿಸಿ ಪ್ರಹಾರ ಅಂದರೆ ಆ ಬಾಣ ಬಿಡೋದು ಇತ್ಯಾದಿಗಳನ್ನೆಲ್ಲ ಮಾಡಬೇಕು. ಹಾಗಾಗಿ ಯಾವಾಗಲೂ ಅದು ಇರೋದಿಲ್ಲ. ಯುದ್ಧಕಾಲ ಇತ್ಯಾದಿಗಳು ಬಂದಾಗ ಏನಾದರೂ ಶಸ್ತ್ರ ಅಭ್ಯಾಸ ಇತ್ಯಾದಿಗಳನ್ನು ಮಾಡಬೇಕಾದ್ರೆ, ಧನುರ್ವಿದ್ಯಾ ಅಭ್ಯಾಸವನ್ನೆಲ್ಲ ಮಾಡಬೇಕಾದರೆ ಆ ದಾರವನ್ನು ಪೋಣಿಸ್ತಾರೆ. ಪೋಣಿಸಿ ಆ ಯುದ್ಧ ಅಭ್ಯಾಸವನ್ನೆಲ್ಲ ಮಾಡ್ತಾರೆ, ಯುದ್ಧಗಳನ್ನೆಲ್ಲ ಮಾಡ್ತಾರೆ. ಹಾಗಾಗಿ ಶ್ರೀರಾಮಚಂದ್ರ ಆ ಶಿವಧನಸ್ಸನ್ನು ಎಡಗೈಯಲ್ಲಿ ಹಿಡಿದು ಆ ದಾರವನ್ನು ಪೋಣಿಸ್ಲಿಕ್ಕೆ ಅಂತ ಹೋಗ್ತಾನೆ. ಶಿವಧನಸ್ಸು ಧ್ವಸ್ತವಾಗುತ್ತೆ, ನಾಶವಾಗುತ್ತೆ. ಆ ಶಿವಧನಸ್ಸನ್ನು ವಿಭಜ್ಯ ಅಂದರೆ ಮುರಿದು ತಾನು ಏನು ಮಾಡ್ದ, ಮಹೇಶ ಚಾಪಂ. ಮಹೇಶ ಚಾಪಂ ಅಂತ ಹೇಳಿದ್ರೆ, ಮಹೇಶ ಅಂತಂದ್ರೆ ಮಹರುದ್ರದೇವರು, ಅವರ ಚಾಪಂ, ಚಾಪಂ ಅಂತ ಹೇಳಿದ್ರೆ ಬಿಲ್ಲು. ಆ ಬಿಲ್ಲನ್ನ ಶ್ರೀರಾಮಚಂದ್ರ ಮುರಿತಕ್ಕಂಥವನಾದ. ಮುರಿದ ಮೇಲೆ ಏನಾಯ್ತಪ್ಪ ಅಂತಂದ್ರೆ ಸೀತಾಕರಗ್ರಹಣ ಮಂಡಲ ಮಾಪ ಸದ್ಯ. ಮಂಡಲ ಅಂತಂದ್ರೆ ಆ ಒಂದು ಪ್ರಾಂತ್ಯ, ಅಂದ್ರೆ ಸೀತಾದೇವಿಯ ವಿವಾಹಕ್ಕಾಗಿ ಸಿದ್ಧವಾದಂತಹ ಏನು ವಿವಾಹ ಮಂಟಪವಿತ್ತು, ಆ ಮಂಟಪಕ್ಕೆ ಶ್ರೀರಾಮಚಂದ್ರ ದೇವರು ದಯಮಾಡಿಸಿದ. ದಯಮಾಡಿಸಿದ ತಕ್ಷಣ ಏನು ಮಾತ್ರ ಮಾಡಿದ ಶ್ರೀರಾಮಚಂದ್ರ, ಸೀತಾಕರಗ್ರಹಣಂ ಅಂದರೆ ಸೀತಾದೇವಿಯ ಪಾಣಿಗ್ರಹಣವನ್ನು ಮಾಡಿ ಸೀತಾದೇವಿಯೊಟ್ಟಿಗೆ ಸದ್ಯ ತಕ್ಷಣದಲ್ಲೇ ಶಿವಧನಸ್ಸನ್ನು ಮುರಿದ ತಕ್ಷಣದಲ್ಲೇ ಸೀತಾದೇವಿ ಬಂದು ಆ ರಾಮಚಂದ್ರ ದೇವರಿಗೆ ಹಾರವನ್ನು ಹಾಕ್ತಾಳೆ. ತಕ್ಷಣದಲ್ಲಿ ಆ ವಿವಾಹ ಮಂಟಪಕ್ಕೆ ರಾಮಚಂದ್ರ ದೇವರನ್ನ ಕರೆದುಕೊಂಡು ಹೋಗಿ ರಾಮ ಸೀತೆಯರ ವಿವಾಹ ಮಹೋತ್ಸವವೇ ನಡೀತಂತೆ ಅಲ್ಲಿ. ಹೀಗೆ ಎರಡು ವಾಕ್ಯಗಳಲ್ಲಿ ಏನು ಮಾಡಿದ್ದಾರೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತಮವಾದಂತಹ ರಾಮದೇವರ ಒಂದು ಚರಿತ್ರೆಯನ್ನೇ ಹೆಣೆದು ಬಿಟ್ಟಿದ್ದಾರೆ ವಾದಿರಾಜ ಗುರು ಸಾರ್ವಭೌಮವರು. ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ತುಂಬ ದೊಡ್ಡ ದೊಡ್ಡದಾದಂತಹ ಚರಿತ್ರೆಯನ್ನ ಅದರಲ್ಲೇ ಹಾಕಿ ನಮಗೆ ತಿಳಿಸ್ತಕ್ಕಂಥವರಾಗಿದ್ದಾರೆ ವಾದಿರಾಜ ಗುರು ಸಾರ್ವಭೌಮರು ಅಂತ ಈ ಎರಡನೇ ಶ್ಲೋಕದಲ್ಲಿ ನಮಗೆ ತಿಳಿದು ಬರುತ್ತೆ. ಮೂರನೆಯ ಶ್ಲೋಕದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಪ್ರಾತರ್ನಮಾಮಿ ರಘುನಾಥ ಪದಾರವಿಂದಂ ವಜ್ರಾಂಕುಶಾದಿ ಶುಭರೇಖ ಧ್ವಜಾವಹಂ ಮೇ ಯೋಗೀಂದ್ರ ಮಾನಸ ಮಧುವ್ರತ ಸೇವ್ಯಮಾನಂ ಶಾಪಾಪಹಂ ಸಪತಿ ಗೌತಮ ಧರ್ಮ ಪತ್ನ್ಯಾಹ ಅಂತ ಶ್ರೀರಾಮಚಂದ್ರ ದೇವರ ಪಾದಕಮಲಗಳು ಹೇಗಿವೆ ಅನ್ನೋದನ್ನು ಹೇಳ್ತಾರೆ. ಇಂತಹ ಪಾದಕಮಲವನ್ನು ನಾನು ಪ್ರಾತರ್ನಮಾಮಿ, ಬೆಳಗ್ಗಿನ ಜಾವದಲ್ಲಿ ನಾನು ಇಂತಹ ರಾಮಚಂದ್ರ ದೇವರ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ. ಎಂಥದ್ದು ಶ್ರೀರಾಮಚಂದ್ರ ದೇವರ ಪಾದಕಮಲ ಅಂತಂದರೆ ವಜ್ರಾಂಕುಶಾದಿ ಶುಭರೇಖ ಧ್ವಜಾವಹಮ್ಮೆ, ವಜ್ರ ಅಂಕುಶ ಇತ್ಯಾದಿ ಶುಭ ರೇಖ ಚಿಹ್ನಗಳಿಂದ ಕೂಡಿದೆಯಂತೆ ಶ್ರೀರಾಮಚಂದ್ರ ದೇವರ ಪಾದಾರವಿಂದ.
ನಾವು ಇದರಲ್ಲೂ ಕೇಳ್ತೇವೆ, ಭಾಗವತದಲ್ಲಿ ಕೃಷ್ಣ ಪರಮಾತ್ಮ ರಾಮ ಇಬ್ಬರೂ ಕೂಡ ಒಂದೇ ವಿಷ್ಣುವಿನ ಅವತಾರವೇ. ಆದ್ದರಿಂದ ಕೃಷ್ಣ ಪರಮಾತ್ಮನ ಪಾದದ ಕೆಳಗೆ ಏನಿತ್ತು ಅಂತಂದ್ರೆ, ಅಕ್ರೂರ ಕೃಷ್ಣನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಾಗ ಆ ನಂದಗೋಕುಲವನ್ನು ನೋಡಿದರೆ ಕೃಷ್ಣನ ಪಾದ ಗುರುತಿತ್ತಂತೆ. ಆ ಪಾದದ ಕೆಳಗೆ ಶಂಖಚಕ್ರ ಇತ್ಯಾದಿಗಳಿದ್ವು, ಇಂಥ ರೇಖೆಗಳು ಎಲ್ಲವೂ ಕೂಡ, ಧ್ವಜ ವಜ್ರಾಂಕುಶ ಇತ್ಯಾದಿ ರೇಖೆಗಳೆಲ್ಲ ಇದ್ವು. ಅದನ್ನು ನೋಡಿ ತಾನು ಹೊರಳಾಡಿಬಿಟ್ಟ ಅಂತ ಕೇಳ್ತೇವೆ. ಹಾಗೆ ಪರಮಾತ್ಮನ ಪ್ರತಿಯೊಂದು ರೂಪದಲ್ಲೂ ಕೂಡ ಇದು ಇದ್ದೇ ಇರ್ತದೆ. ಪರಮಾತ್ಮನ ಪಾದಗಳಲ್ಲಿ ಸದಾಕಾಲ ಈ ರೇಖೆಗಳು, ಧ್ವಜ ವಜ್ರಾಂಕುಶ ಶಂಖಚಕ್ರಾದಿ ಎಲ್ಲ ಚಿಹ್ನೆಗಳು ರೇಖೆಗಳು ಎಲ್ಲವೂ ಕೂಡ ಪ್ರತಿಯೊಂದು ರೂಪದಲ್ಲೂ ಇದ್ದೇ ಇರ್ತದೆ. ಹಾಗೆ ಶ್ರೀರಾಮನ ರೂಪದಲ್ಲಿ ಬಂದಂತಹ ಆ ನಾರಾಯಣನ ಪಾದಕಮಲದಲ್ಲಿ ಈ ಎಲ್ಲ ಚಿಹ್ನೆಗಳಿದೆಯಂತೆ. ಅಂತಹ ಉತ್ತಮವಾದ ಪಾದಕಮಲ ಪರಮಾತ್ಮನ ಶ್ರೀರಾಮಚಂದ್ರನದ್ದು. ಇಂತಹ ಶ್ರೀರಾಮಚಂದ್ರ ದೇವರ ಪಾದಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ವಾದಿರಾಜಗುರು ಸಾರ್ವಭೌಮರು ಹೇಳಿದ್ರು. ಮತ್ತೆ ಇನ್ನೆಂಥವನಪ್ಪ ಶ್ರೀರಾಮಚಂದ್ರ ಅಂತಂದ್ರೆ ಯೋಗೀಂದ್ರ ಮಾನಸ ಮಧುವ್ರತ ಸೇವ್ಯಮಾನಂ. ಈಗ ದುಂಬಿ ಇದೆ, ದುಂಬಿ ಏನು ಮಾಡುತ್ತೆ ಅಂತಂದ್ರೆ ಎಲ್ಲ ಹೂಗಳ ಇದ್ದಲ್ಲಿ ಹೋಗಿ ಹೂ ಮೇಲೆ ಕುಳಿತುಕೊಂಡು ಅಲ್ಲಿ ಇದ್ದಂತಹ ರಸವನ್ನು, ಉತ್ತಮವಾದ ರಸಗಳನ್ನು ಪಾನ ಮಾಡ್ತದೆ. ಹೇಗೋ ಅದರಂತೆ ಯೋಗೀಂದ್ರರೆಂಬ ಯಾರು ಯೋಗಿಗಳು ಅಂತಿದ್ದಾರೋ ಅವರೆಲ್ಲರೂ ಸಹಿತ ತಮ್ಮ ಮನಸ್ಸೇ, ಅವರ ಮನಸ್ಸೇ ದುಂಬಿಯಂತೆ. ಆ ಮನಸ್ಸೆಂಬ ದುಂಬಿಯನ್ನು ಎಲ್ಲಿ ನೆಟ್ಟಿದ್ದಾರಪ್ಪ ಅಂತಂದ್ರೆ ಆ ಪರಮಾತ್ಮನ ಪಾದಾರವಿಂದ, ಅಂದರೆ ಪರಮಾತ್ಮನ ಪಾದಾರವಿಂದ ಏನಿದೆ ಅದರಲ್ಲಿ ಇವರ ಮನಸ್ಸು ಸದಾಕಾಲ ಇದೆಯಂತೆ. ಅವರು ಅದನ್ನು ಸೇವ್ಯಮಾನಂ, ಅಲ್ಲಿ ಹೇಗೆ ರಸ ಸ್ವೀಕಾರವನ್ನ ಆ ದುಂಬಿ ಮಾಡುತ್ತೋ ಅದೇ ರೀತಿಯಲ್ಲಿ ಈ ಎಲ್ಲ ಯೋಗಿಗಳು ತಮ್ಮ ಮನಸ್ಸೆಂಬ ದುಂಬಿಯನ್ನ ಆ ಪರಮಾತ್ಮನ ಪಾದಕಮಲಗಳಲ್ಲಿ ಇಟ್ಟಿದ್ದಾರೆ. ಇಟ್ಟು ಅದನ್ನ ಹೇಗೆ ರಸ ಸ್ವೀಕಾರ ಮಾಡುತ್ತೋ ಹಾಗೆ ಈ ಎಲ್ಲರೂ ಕೂಡ ತಮ್ಮ ಮನಸ್ಸಿನಿಂದ ಆ ಶ್ರೀರಾಮಚಂದ್ರ ದೇವರ ಚಿಂತನೆಯನ್ನ, ಅವನ ಗುಣಗಾನವನ್ನ ಮಾಡ್ತಾ ಇರ್ತಾರೆ. ಇಂತಹ ರಾಮಚಂದ್ರ ದೇವರು ಈ ಎಲ್ಲ ಯೋಗಿಗಳಿಂದ ತಾನು ಸೇವಿಸಲ್ಪಡ್ತಾನೆ. ಮನಸ್ಸಿಂದ ಸದಾಕಾಲ ಶ್ರೀರಾಮಚಂದ್ರನ ಸ್ಮರಣೆ ಮಾಡ್ತಾ ಇರ್ತಾರೆ. ಇಂತಹ ಶ್ರೀರಾಮಚಂದ್ರ ದೇವರನ್ನ ನಾನು ಪ್ರಾತಃ ಕಾಲದಲ್ಲಿ ನಮಸ್ಕಾರ ಮಾಡ್ತೇನೆ ಅಂತ ವಾದಿರಾಜ ಗುರು ಸಾರ್ವಭೌಮರು ಹೇಳ್ತಾ ಇದ್ದಾರೆ. ಮತ್ತಿನ್ನೇನಪ್ಪ ಅಂತಂದ್ರೆ ಶಾಪಾಪಹಂ ಸಪತಿ ಗೌತಮ ಧರ್ಮಪತ್ನ್ಯಾಹ. ಇನ್ ಇನ್ನೆಂಥವನು ಶ್ರೀರಾಮಚಂದ್ರ ಅಂತಂದ್ರೆ, ಒಮ್ಮೆ ವಿಶ್ವಾಮಿತ್ರರೊಟ್ಟಿಗೆ ಹೋಗಬೇಕಾದ್ರೆ ಶ್ರೀರಾಮಚಂದ್ರ ಏನು ಮಾಡಿದ ಅಂತಂದ್ರೆ, ಒಂದು ಶಿಲೆಗೆ ಶ್ರೀರಾಮಚಂದ್ರನ ಪಾದ ತಾಕಿದಂತೆ. ತಾಕಿದ ತಕ್ಷಣ ಅಲ್ಲಿ ಅಹಲ್ಯೆ ಬರ್ತಾ ಇದ್ದಾಳೆ. ಏನಾಗಿತ್ತು ವೃತ್ತ ಅಂತ ಅಂತಂದ್ರೆ, ಗೌತಮರು ಶಾಪ ಕೊಟ್ಟಿದ್ರಂತೆ. ಗೌತಮ ಧರ್ಮಪತ್ನ್ಯಾಹ, ಗೌತಮ ಋಷಿಗಳು ತಮ್ಮ ಪತ್ನಿಗೆ ತಾವು ಶಾಪವನ್ನು ಕೊಟ್ಟಿರ್ತಾರೆ. ಕಾರಣ ಇಷ್ಟೇ, ಇಂದ್ರದೇವರು ಕೂಡಿಬಿಟ್ಟಿರ್ತಾರೆ ಇಂದ್ರದೇವರೊಟ್ಟಿಗೆ. ಆ ಒಂದು ಕಾರಣಕ್ಕಾಗಿ ಗೌತಮ ಋಷಿಗಳು ಅವರ ಧರ್ಮಪತ್ನಿಗೆ ಶಾಪವನ್ನು ಕೊಟ್ಟಿರ್ತಾರೆ. ನೀನು ಕಲ್ಲಾಗಿ ಹುಟ್ಟು, ಕಲ್ಲಾಗಿ ಬಿಡು ಅಂತ ಶಾಪ ಕೊಟ್ಟಿರ್ತಾರೆ. ಈ ಶಾಪ ವಿಮೋಚನೆಯನ್ನ ಮಾಡಿದ್ದು ಶ್ರೀರಾಮಚಂದ್ರ. ಹೀಗಾಗಿ ರಾಮಚಂದ್ರನ ಪಾದ ಅಲ್ಲಿ ತಾಕಿತು. ತಾಕಿದ ತಕ್ಷಣ ಅಲ್ಲಿ ಏನಾಗ್ತದೆ, ಆ ಮತ್ತೆ ಶಾಪ ವಿಮೋಚನೆ ಅನ್ನೋದು ಅಲ್ಲಿ ಆಗ್ತದೆ ಗೌತಮ ಋಷಿಗಳ ಧರ್ಮಪತ್ನಿಗೆ. ಇಂತಹ ಶ್ರೀರಾಮಚಂದ್ರ ದೇವರ ಪಾದಾರವಿಂದಗಳನ್ನು ನಾನು ಪ್ರಾತಃ ಕಾಲದಲ್ಲಿ ನಮಸ್ಕಾರ ಮಾಡ್ತೇನೆ ಅಂತ ವಾದಿರಾಜಗುರು ಸಾರ್ವಭೌಮರು ಈ ಮೂರನೆಯ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಈ ಮೂರು ಶ್ಲೋಕಗಳ ಚಿಂತನೆ ನಡೆದಿದೆ. ಈ ರೀತಿಯಾದಂತಹ ಶ್ರೀರಾಮಚಂದ್ರ ದೇವರ ಉಪಾಸನೆಯನ್ನು ನಾವು ಮಾಡೋಣ ಅಂತ ಹೇಳ್ತಾ ಈ ಚಿಂತನೆಯನ್ನ ಅಸ್ಮದ್ಗುರುವಂತರ್ಗತ ಭಾರತೀಯ ನೋಡು ಮುಖ್ಯ ಪ್ರಾಣಾಂತರ್ಗತನಾದ ಶ್ರೀರಾಮಚಂದ್ರ ದೇವರಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಮುಂದಿನ ಶ್ಲೋಕಗಳನ್ನು ಮುಂದೆ ನಾವು ಕೇಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಮಧ್ವೇಶಾರ್ಪಣಮಸ್ತು.